ನೋಡ್ರಿ, ಮೀಶೋದ್ರಲ್ಲಿ ಟಾಪ್ ಬುಕ್ ಮಾಡಿದ್ದೆ.
ವಾಹನ ಚಲಾಯಿಸುವಾಗ ತಾಳ್ಮೆ ಇರಬೇಕು. ತಾಳ್ಮೆ ಇಲ್ಲದೆ ಆತುರಾತುರವಾಗಿ ಏನೇ ಕೆಲಸ ಆಪತ್ತು ಎದುರಾಗೋದು ಗ್ಯಾರಂಟಿ. ಈ ಬೈಕ್ ಸವಾರ ಡಿವೈಡರ್ ಬಳಿ ಚಾಲಕನಿಗೆ ಬ್ರೇಕ್ ಹಾಕುವಂತೆ ಸೂಚನೆ ನೀಡಿದ್ದಾನೆ.
ನೋಡ್ರಿ, ಮೀಶೋದ್ರಲ್ಲಿ ಟಾಪ್ ಬುಕ್ ಮಾಡಿದ್ದೆ, ಬಂದಿತ್ತು.
ಬಸ್ ಚಾಲಕ ಗಮನಿಸಿ ಬ್ರೇಕ್ ಹಾಕುವಷ್ಟರಲ್ಲಿ ಬಸ್ ಹೋಗಿ ಬೈಕ್ಗೆ ಬೈಕ್ ನೆಗೆದಿದ್ದು ಅಪಘಾತದ ಸಿಸಿಟಿವಿ ದೃಶ್ಯ.
ಇವಾಗ ಓಪನ್ ಮಾಡೋಣ ಬನ್ನಿ, ಹೆಂಗಿರುತ್ತೆ ನೋಡೋಣ.
ಅವು ಆರ್ಡರ್ ಮಾಡಿನ ಚಂದ ಆಗ್ಯಾವ, ತಗೊಳಕ್ ಹೋಗ್ಬೇಡ್ರಿ ಅಂಗಡಿ.
ನಾನು ವಿಡಿಯೋ ಮಾಡತ್ತಾರ ಸುಮ್ಮನೆ.
ನೋಡಮ್ಮ.
ಯಾರ್ದು ನೋಡು.
ಇದು ನೆಕ್ಕು. ಪ್ಯಾಂಟ್. ನೋಡ್ರಿ, ಮೀಶೋನಿಂದ ಪಾರ್ಸೆಲ್ ಬಂದಿತ್ತೆ. ಮೀಶೋ ನೋಡೋಣ. ಕಟ್ ಮಾಡ. ಹಂಗೆ ಮಾಡ್ತಾರ?
ಹ್ಞೂ, ಮಾಡ್ತಾರೆ.
ಫುಲ್ ಕಟ್ ಮಾಡ್ತೀವಿ. ಹ್ಞೂ, ಸಾಕು ಸಾಕು ಸಾಕು. ಇಲ್ಲಿಂದ ತೆಕ್ಕೋ. ಸ್ಲೀಪರ್.
ನಮ್ದು ಉದ್ದಕ್ಕದ.
ನೋಡ್ರಿ, ಹೇಗೈತೆ ಅಂತ ನೋಡಿ ಕಮೆಂಟ್ ಮಾಡಿ. ಕರೆಕ್ಟ್ ಸೈಜ್ ಅಲ್ಲ? ಹಾಂ, ಒಂದೇ ಕಡೆ ಇಕ್ಕೋ. ಸೂಪರ್, ಚೆನ್ನಾಗೈತೆ ಅಲ್ಲ?
ಹೀಲ್ಸ್.
ಕ್ಯಾಮ್ರಾ ಮಾಡಿ.
ನೋಡ್ತೀನಿ. ನಾನು ನಡೆದ್ರೆ ಬಿದ್ದೋಗ್ತೀನಿ ಅಷ್ಟೇ, ಅದೇ ಥರ.
ಸೆಲ್ಫಿ ಕಾಣ್ಲಿಲ್ಲ.
ಒಂದೊಂದು ಡ್ರೆಸ್ಸಿಗೆ ಇರ್ಬೇಕದು.
ಸದನ್ ಕಾಲ್ ದೊಡ್ಡ ಏನು?
ಅಯ್ಯೋ, ಇನ್ನೂ ದೊಡ್ಡ ಐತೆ ಇವಾಗ. ಸ್ಲಿಪ್ಪರ್. Wow, super mummy.
ಯಾರು ಜೋಡ್ ಅಂದಿಲ್ಲ ನೀ?
ನಂಗೆ ಕೇಳಿದ್ರು.
ಎಲ್ಲಿದ್ದಿ? ಬಿಡು, ತಿನ್ನೋಣ.
सामान है, मैं सब तुम्हें दूंगा, लेकिन पहले अपने मम्मी या पापा को बुला के लाओ।
ಡೋನಟ್ ತಂದ್ರೆ ಪ್ಲೇನು ಡೋನಟ್ ಆಯಿತಾ?
नहीं है मतलब?
अनाथ है ये।
अनाथ है।
ಹಾಯ್ ಎಲ್ರಿಗೂ, ಹೇಗಿದ್ದೀರಾ? Welcome to my YouTube channel. ಇವಾಗೆ ನೈಟು 8 ಗಂಟೆ ಆಗಿತ್ತೆ ಟೈಮು. ನಾನು ಇವಾಗ ಅಡುಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಏನಪ್ಪ ಇವತ್ತು ಅಡುಗೆ ಸ್ಪೆಷಲ್ಲು ಮಾಡೋದು ಅಂದರೆ ಚಿಕನ್ ತಂದಿದ್ದಾರೆ. ಚಿಕನ್ ಸಾಂಬಾರು ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ, ಒಣ ಕೊಬ್ಬರಿ ಕಟ್ ಮಾಡ್ಕೊಂಡು ಹುರ್ಕೊಂಡಿದ್ದೀನಿ. ಮತ್ತು ಚಿಕನ್ಗೆ ನಾರ್ಮಲ್ಲು ಖಾರ, ಉಪ್ಪು, ಅರಿಶಿಣ ಮತ್ತು ಮೊಸರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ತೋರಿಸ್ತೀನಿ ರೀ ಬ್ಯಾಕ್ ಕ್ಯಾಮ್ರಾನಿಂದ. ನೋಡಿರಿ, ಮೊಸರು ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಇದು ಇಲ್ಲಿ ಒಣ ಕೊಬ್ಬರಿ ಆಯಿತು, ಈರುಳ್ಳಿ ಕಟ್ ಮಾಡ್ಕೊಂಡು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಇದು ತಣ್ಣಗಾದ್ಮೇಲೆ ಮಿಕ್ಸಿ ಜಾರಿಗೆ ಹಾಕೋತೀನಿ, ಮಿಕ್ಸ್ ಗ್ರೈಂಡ್ ಮಾಡ್ಕೊತೀನಿ. ಇಲ್ಲಿ ಮಸಾಲ ಎಲ್ಲ ನೆಂದಿರುತ್ತೆ. ಅಷ್ಟರಲ್ಲಿ ನೋಡ್ರಿ, ಮಡಕೆ ಇಟ್ಕೊಂಡಿದ್ದೀನಿ. ಮಡಕೆ ತೆಗ್ದು ಚರಿಗೆ ಇಟ್ಕೊಂಡಿದ್ದೀನಿ. ಅದು ಸ್ವಲ್ಪ ನಾನು ಸ್ಪೂನಲ್ಲಿ ತಳ ಎಣ್ಣೆ ಎಲ್ಲ ಬಿಟ್ಕೊಂಡಿತ್ತೆ. ಇವಾಗ ನಾನು ಈ ಕಡೆ ಒಂದು ಕಡೆ ಒಣ ಕೊಬ್ಬರಿ, ಈರುಳ್ಳಿ ಹುರ್ಕೊಂಡಿದ್ದು ಮಸಾಲೆ ರುಬ್ಕೊಂಡಿದ್ದೀನಿ.
ಮಡಕೆ ತಂದಿದ್ದು 3-4 ವರ್ಷ ಆಯಿತು ತಂದಿದ್ದು.
ಇವಾಗ ಇದಕ್ಕೆ ಡೈರೆಕ್ಟ್ ಹಾಕ್ತೀನಿ ಹಿಂಗೆ.
ಅದು ಅದರಲ್ಲೇ ತುಂಬ ಅಡುಗೆ ಮಾಡಿದ್ದೀನಿ ನಾನು. ಅದು ಸ್ವಲ್ಪ ತಳ ಹೊತ್ಕೊಂಡಿತ್ತು. ಸ್ಪೂನಲ್ಲಿ
ನಿಮ್ಮ ಪಪ್ಪ ಊರ ಸ್ಟೈಲೇ ಬೇಕು.
ಗೀರಕ್ಕೆ ಹೋಗಿದ್ದು, ಅದು ಬಿರುಕು ಬಿಚ್ಚಿ ಹೋಲಾಗಿತ್ತು ಅದು.
ನಾವು ಅಲ್ಲಿ ತಿಂದಲ್ಲ ಚೆನ್ನಾಗಿ.
ಅದರಿಂದ ಮಡಕೆ ಎಣ್ಣೆ ಸುರಿತಾ ಇತ್ತು. ಆವಾಗ ತೆಗೆದಿಟ್ಟು ಚರಿಗೆ ಇಟ್ಟು.
ನನ್ನ ಮಗನಿಗೆ ಜಾಸ್ತಿ ಫ್ರೈ ಆಗಿದ್ದು ಬೇಕು, ಆ ಪಪ್ಪಗೆ ಸಾಂಬಾರು ಥರ ಬೇಕು.
ಮತ್ತು ಮೀಶೋದು ಸ್ಲಿಪ್ಪರು ಟಾಪ್ ಬುಕ್ ಮಾಡಿದ್ದೆ.
ನಾನು ಎಲ್ಲಾದ್ರೂ ಬರ್ತೀನಿ ಹಿಂಗೆ.
ಸ್ಲಿಪ್ಪರ್ ಚೆನ್ನಾಗೈತೆ, ಪರವಾಗಿಲ್ಲ. ನನ್ನ ಮಗಳು ಹೈಟ್ ಹೀಲ್ಸ್ ಚಪ್ಪಲಿ ಬುಕ್ ಮಾಡಿ ಬೇಕು ನನಗಂತ ಇದ್ಲು, ಅದಕ್ಕೆ ಮಾಡಿ ನೋಡಿದ್ದೆ, ಚೆನ್ನಾಗೈತೆ, ಪರವಾಗಿಲ್ಲ.
ಶ್ರದ್ಧಾಗೆ ಮೊಟ್ಟೆ ಸಾರು ಆ ಕಡೆ ಕುದಿಯೋಕೆ ಇಟ್ಟಿದ್ದೀನಿ. ಒಂದು 3 ಮೊಟ್ಟೆ ಇತ್ತು, ಅದೇ ಸಾಕು ಒಂದು ಟೈಮ್ ಇವಾಗ.
ಟಾಪು ಅಷ್ಟೇ ಚೆನ್ನಾಗೈತೆ, ಡೈಲಿ ಯೂಸಿಗೆ ಚೆನ್ನಾಗೈತೆ.
ಅದಕ್ಕೆ
ಇವತ್ತಿದ್ದ ವೀಡಿಯೋ ವ್ಲಾಗ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್.
ನೋಡ್ರಿ, ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಸ್ವಲ್ಪ ನೀರು ಹಾಕೋತಾ ಇದ್ದೀನಿ.
ಓಕೆ, ಬಾಯ್. ಇನ್ನೊಂದು ವೀಡಿಯೋದ್ರಲ್ಲಿ ಸಿಗೋಣ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತು, ಲೈಕ್ ಆ್ಯಂಡ್ ಶೇರ್ ಮಾಡಿ.
ನೋಡ್ರಿ, ಕ್ಯಾಪ್ ಹಾಕೋತಾ ದಪ್ಪ ಮಾಡ್ತಾ ಇದ್ದೀನಿ ಮುಚ್ಚಳ.
ನೋಡಿರಿ, ಚಿಕನ್ ಸಾಂಬಾರು, ಮೊಟ್ಟೆ ಸಾಂಬಾರು ಮಾಡಿದ್ದೆ. ಮಾಡಿ ಊಟ ಮಾಡ್ತೀವಿ.
ನೋಡ್ರಿ, ಚಿಕನ್ ಸಾಂಬಾರು.
ಓಕೆ, ಬಾಯ್ ಬಾಯ್.
ಇದಕ್ಕೆ ಪೀಸ್ ಮಾಡ್ತೀನಿ. ಫುಲ್ಲನ್ನು ಹಾಕೋಬೋದು, ಇಲ್ಲಾಂದರೆ ಫುಲ್ ಹಾಕಬೇಕಾದ್ರೆ ಈ ಥರ ಹೋಲ್ ಮಾಡ್ಕೋಬೇಕು. ಇದರೊಳಗೆಲ್ಲ ಮಸಾಲೆ ಹೋಗುತ್ತೆ, ಆವಾಗಲೇ ಟೇಸ್ಟ್ ಬರುತ್ತೆ. ಹಾಯ್ ಫ್ರೆಂಡ್ಸ್, ಇವತ್ತಿದ್ದು ಲಾಗು ಹಿಂಗಿತ್ತು. ಟಾಪು ಸ್ಲಿಪ್ಪರ್ ಹೇಗೆ ಅನಿಸ್ತು ಅಂತ ಹೇಳಿ.
ನಮ್ಮ ರೊಟ್ಟಿ ಮಾಡ್ತವ್ರೆ. ಒಂದೇ ಒಂದು ನಿಮಿಷ.
ಆಯಿತು, ಇವತ್ತು ಚಿಕನ್ನು ಮೊಟ್ಟೆ ಸಾಂಬಾರು ಮಾಡಿದ್ವಿ.
ಹಾಗೆ ನಮ್ಮ ಕ್ಯಾಟಿಗೆ ಮೊಟ್ಟೆ
ಇವತ್ತಿಂದ ಲಾಗು ಈ ಥರ ಆಯಿತು.
ಸಾಕು.
ಇನ್ನೊಂದು ವೀಡಿಯೋದಲ್ಲಿ ಸಿಗೋಣ.
ನೀರು ತಗೊಂಡು ಬಾ.
Take care, bye bye.